ये आ रहा है, ये आ रहा है। ये तो यहीं आ रहा है, ये तो यहीं आ रहा है, ये तो यहीं आ रहा है।
ಯುದ್ಧದ ತೀವ್ರತೆ ಮತ್ತಷ್ಟು ಹೆಚ್ಚಾಗ್ತಾ ಇದೆ. ಭಾರತ ಪಾಕಿಸ್ತಾನದ ಮೇಲೆ ದಾಳಿಯನ್ನ ಮುಂದುವರಿಸುವ ಲಕ್ಷಣ ಕಾಣಿಸ್ತಾ ಇದೆ. ಪಾಕಿಸ್ತಾನ ಒಂಚೂರು ಬಾಲ ಬಿಚ್ಚಿದ್ರು ಬಾಲ ಮಾತ್ರ ಅಲ್ಲ, ತಲೆನೇ ಕಟ್ ಮಾಡ್ತೀನಿ ಅಂತ ಹೇಳ್ತಾ ಇದೆ ಭಾರತ. ಭಾರತದ ಮೇಲೆ ಪಾಕಿಸ್ತಾನಕ್ಕೆ ನಗರಗಳ ಮೇಲೆ ದಾಳಿ ಮಾಡುವಂತ ಸಾಮರ್ಥ್ಯ ಇದೆಯಾ? ಹಾಗಾದ್ರೆ ನಿಜಕ್ಕೂ ಪಾಕಿಸ್ತಾನ ಕಾಲ್ಕೆರೆ ಜಗಳಕ್ಕೆ ಬರುತ್ತಲ್ಲ, ಅದಕ್ಕಿರುವ ಸಾಮರ್ಥ್ಯ ಏನು? ಭಾರತದ ಬೇರೆ ಬೇರೆ ನಗರಗಳ ಮೇಲೆ ದಾಳಿ ಮಾಡಿ ಭಾರತವನ್ನ ಸೋಲಿಸುವಂತ ಸಾಮರ್ಥ್ಯ ಪಾಕಿಸ್ತಾನಕ್ಕಿದೆಯಾ? ಪಾಕಿಸ್ತಾನದ ಏರ್ ಡಿಫೆನ್ಸ್ ಸಿಸ್ಟಮ್ಮೇ ಫೇಲ್ ಆಗಿದೆ. ಲಾಹೋರ್ನಲ್ಲಿರುವಂಥ ಏರ್ ಡಿಫೆನ್ಸ್ ಸಿಸ್ಟಮ್ ಫೇಲ್ ಆಗಿದೆ. ಪಾಕಿಸ್ತಾನಕ್ಕೆ ತನ್ನ ತನ್ನನ್ನು ತಾನೇ ರಕ್ಷಣೆ ಮಾಡ್ಕೊಳ್ಳೋದು ಹೋಗ್ಲಿ, ತನ್ನ ಏರ್ ಡಿಫೆನ್ಸ್ ಸಿಸ್ಟಮನ್ನೇ ಭಾರತದ ಡ್ರೋನ್ಗಳು ಉಡಾಯಿಸ್ಬಿಟ್ಟಿದ್ದಾವೆ. ಇದೆಲ್ಲವನ್ನ ಹೇಗೆ ಅಂತ ಹೇಳ್ತೀನಿ. ಮತ್ತೆ ಬೆಂಗಳೂರಿನ ಮೇಲೆ ದಾಳಿ ಮಾಡೋ ಸಾಧ್ಯತೆ ಇದೆಯಾ? ಪಾಕಿಸ್ತಾನ ಬೆಂಗಳೂರು ಮೇಲೆ ಬಾಂಬ್ ದಾಳಿ ಮಾಡ್ಬೋದಾ? ಪಾಕಿಸ್ತಾನ ಹೈದರಾಬಾದ್ ಮೇಲೆ, ಚೆನ್ನೈ ಮೇಲೆ, ಕೋಲ್ಕತ್ತಾ ಮೇಲೆ, ಬೇರೆ ಬೇರೆ ನಗರಗಳ ಮೇಲೆ, ಮುಂಬೈ ಮೇಲೆ ದಾಳಿ ಮಾಡೋ ಸಾಮರ್ಥ್ಯ ಇದೆಯಾ ಪಾಕಿಸ್ತಾನಕ್ಕೆ? ಅಂತ ಪ್ರಯತ್ನ ಮಾಡೋಕೆ ಸಾಧ್ಯ ಆಗತ್ತಾ? ನೋಡೋಣ. ಪಾಕಿಸ್ತಾನಕ್ಕೆ ಪಕ್ಕದ ಪಠಾಣ್ಕೋಟ್ ಮೇಲೆ, ಪಕ್ಕದಲ್ಲೇ ಇರುವಂತಹ ಜೈಸಲ್ಮೇರ್ ಮೇಲೆ ದಾಳಿ ಮಾಡಿನೇ ದಕ್ಕಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ತನ್ನ ಬಾರ್ಡ್ರಲ್ಲಿರುವಂಥ ಒಂದು ಇನ್ನೂರು ಕಿಲೋಮೀಟರ್ ಡಿಫ್ರೆನ್ಸಲ್ಲಿರುವಂಥ ಜೈಪುರ್ ಜೈಪುರ್ ಎಂಟುನೂರು ಕಿಲೋಮೀಟರ್ ಇದೆ, ಪಕ್ಕದಲ್ಲಿರುವಂಥ ಜೈಸಲ್ಮೇರ್ ಆ ರಾಜಸ್ಥಾನ್ ಬಾರ್ಡರ್ನಲ್ಲಿರುವಂಥ, ಆಮೇಲೆ ಪಂಜಾಬ್ ಇರುವಂಥ ಭಾಗಗಳಲ್ಲಿ ಭುಜ್ ಏನಿದೆ ಗುಜರಾತ್ನ, ಅಲ್ಲಿಗೆ ದಾಳಿ ಮಾಡಿ ದಕ್ಸ್ಕೊಳ್ಳೋಕೆ ಇಲ್ಲ. ಪಾಕಿಸ್ತಾನದ ಅಷ್ಟೂ ಐವತ್ತು ಕ್ಷಿಪಣಿಗಳನ್ನ ಭಾರತ ನಿನ್ನೆ ರಾತ್ರಿ ಉಡಾಯಿಸಿದೆ ಅನ್ನುವಂಥ ಮಾಹಿತಿಯನ್ನ ಭಾರತದ ರಕ್ಷಣಾ ಇಲಾಖೆ ಕಡೆಯಿಂದ ನೀಡಲಾಗ್ತಾ ಇದೆ. ಆ ಒಂದು ಮಾಹಿತಿಯನ್ನ ನೋಡ್ತಾ ಇದ್ರೆ ಪಾಕಿಸ್ತಾನ ಭಾರತದ ದೆಹಲಿ ಕ್ಯಾಪಿಟಲ್ ಸಿಟಿ ಅಲ್ಲಿಗೆ ದಾಳಿ ಮಾಡೋದು ಕೂಡ ಸಾಧ್ಯ ಇಲ್ಲ. ಯಾಕಂದ್ರೆ ಒಂದು ಲಾಹೋರ್ನಿಂದ ದೆಲ್ಲಿಗೆ ನಾನೂರ ಅರವತ್ತೇಳು ಕಿಲೋಮೀಟರ್ ಇದೆ. ನಾನೂರ ಅರವತ್ತೇಳು ಕಿಲೋಮೀಟರ್ ಅದು ಬರೋದ್ರೊಳಗೇನೆ ಎಸ್ ಫೋರ್ ಹಂಡ್ರೆಡ್ ಅಲ್ಲಿನ ಕ್ಷಿಪಣಿಯನ್ನು ಹೊಡೆದಾಕಿರುತ್ತೆ. ಆರ್ನೂರರಿಂದ ನಾನೂರು ಕಿಲೋಮೀಟರ್ ರೇಂಜ್ ಒಳಗೇನೆ ಹೊಡೆದಾಕ್ಬಿಡುತ್ತೆ. ಅಂದರೆ ಆಗಸ್ಟದಲ್ಲಿ ಯಾವ ಕ್ಷಿಪಣಿ ಬಂದರೂ ಕೂಡ ನಿರಂತರ ದಾಳಿ ಮಾಡ್ತಾ ಇರುತ್ತೆ ಅದ್ರ ಮೇಲೆ. ರಷ್ಯಾ ನಿರ್ಮಿತ ಎಸ್ ಫೋರ್ ಹಂಡ್ರೆಡ್ನ ಸ್ಪೆಷಾಲಿಟಿ ಇದು. ಇನ್ನು ಪಾಕಿಸ್ತಾನದ ಕೈಯಲ್ಲಿರುವಂಥದ್ದು ಒಂಥರ ಚೀನಾ ಚೀನಾ ಮೇಡ್ ಅಂತ ಹೇಳಿದ್ರೆ ನಮಗೆ ಗೊತ್ತಿರುತ್ತೆ, ಅದು ಡೂಪ್ಲಿಕೇಟ್ ಅಂತೇಳಿ. ಚೀನಾ ಮೇಡ್ಗೆ ಸಾಮರ್ಥ್ಯನೇ ಇಲ್ಲ ಅಂತ ಅನ್ನಿಸ್ತಾ ಇದೆ. ನೂರ ಅರವತ್ತು ಕಿಲೋಮೀಟರ್ ರೇಂಜಲ್ಲಿ ಮಾತ್ರ ಅದು ಹೊಡೆಯೋದಕ್ಕೆ ಸಾಧ್ಯ. ನೂರ ಅರವತ್ತು ಕಿಲೋಮೀಟರ್ ರೇಂಜ್ಗೆ ಬರೋವರೆಗೂ ಕೂಡ ಅದಕ್ಕೆ ಹೊಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಭಾರತ ತನ್ನ ಗುರಿಯನ್ನ ಇನ್ನೂರು ಮುನ್ನೂರು ಐನೂರು ಕಿಲೋಮೀಟರ್ ಇಂದ ಇಟ್ಟು ಪಾಕಿಸ್ತಾನ ಕೊಡಿದ್ರೆ ಅದು ನೂರ ಅರವತ್ತು ಕಿಲೋಮೀಟರ್ ಬಂದ ಮೇಲೆ ಮಾತ್ರ ಅದನ್ನ ಡಿಫೆಕ್ಟ್ ಮಾಡುತ್ತೆ, ಅದನ್ನ ಆಮೇಲೆ ಅದ್ರ ಮೇಲೆ ಅಟ್ಯಾಕ್ ಮಾಡುವಂತ ಪ್ರಯತ್ನ ಮಾಡುತ್ತೆ. ಆದ್ರೆ ನಾವು ನೋಡೋದಾದ್ರೆ ದೆಹಲಿಗೆ ಲಾಹೋರ್ನಿಂದ ನಾನೂರ ಅರವತ್ತೇಳು ಕಿಲೋಮೀಟರ್ ಇದೆ. ದೆಹಲಿಗೆ ಗುರಿ ಇಡೋದಕ್ಕಂತೂ ಪಾಕಿಸ್ತಾನ ಕೈಲಿ ಸಾಧ್ಯನೇ ಇಲ್ಲ. ಇನ್ನು ನೀವು ನೀವು ಬೆಂಗಳೂರಿಗೆ ಯೋಚನೆ ಮಾಡಿದ್ರೆ ಇದು ಎರಡ್ ಸಾವಿರ ಕಿಲೋಮೀಟರ್ ಇದೆ, ಎರಡ್ ಸಾವಿರದ ಅರವತ್ತೈದು ಕಿಲೋಮೀಟರ್ ಲಾಹೋರಿಂದ ಬೆಂಗಳೂರು. ಬೆಂಗಳೂರಂತೂ ಪಾಕಿಸ್ತಾನಕ್ಕೆ ಏನೇ ಪ್ರಯತ್ನ ಮಾಡಿದ್ರು ಕೂಡ ಪಾಕಿಸ್ತಾನದವರೆಗೂ ಬರೋಕ್ ಬೆಂಗಳೂರಿನವರೆಗೂ ಬರೋಕ್ ಸಾಧ್ಯ ಇಲ್ಲ ಪಾಕಿಸ್ತಾನಕ್ಕೆ. ಅಷ್ಟೊತ್ತಿಗಾಗಲೇ ನಮ್ಮ ಏರ್ ಡಿಫೆನ್ಸ್ ಸಿಸ್ಟಮ್, ನಮ್ಮ ಆರ್ಮಿ ಅದನ್ನ ಒಡೆದಾಕಿರುತ್ತೆ. ಗಡಿಯಿಂದ ಹೊರಗಡೆ ಒಳಗಡೆ ಬರೋದಿಕ್ಕೆ ಸಾಧ್ಯನೇ ಇಲ್ಲ ಪಾಕಿಸ್ತಾನಕ್ಕೆ. ಅಷ್ಟರ ಮಟ್ಟಿಗೆ ಪಾಕಿಸ್ತಾನ ಈಗಾಗಲೇ ತನ್ನ ಎಲ್ಲ ಶಕ್ತಿ ಪ್ರಯೋಗಿಸಿ ದಾಳಿ ಮಾಡಿದೆ ನಿನ್ನೆ. ಆದರೆ ಒಂದೇ ಒಂದು ಹಾನಿಯನ್ನ ಮಾಡೋದಿಕ್ಕಾಗಿಲ್ಲ. ಸಿಯಾಲ್ಕೋಟ್ನಿಂದ ಬೆಂಗಳೂರಿಗೆ ಎರಡ್ ಸಾವಿರದ ಆರ್ನೂರ ಅರವತ್ತು ಕಿಲೋಮೀಟರ್ ಅಂದ್ರೆ ಪಾಕಿಸ್ತಾನದ ಯಾವ್ದಾದ್ರು ಒಂದು ಸೇನಾ ನೆಲೆಯಿಂದ ದಾಳಿ ಮಾಡಬೇಕು ಅಂದ್ರೆ ಬೆಂಗಳೂರಿನಂತ ಒಂದು ನಗರವನ್ನು ಕೇಂದ್ರೀಕರಿಸ್ಕೊಂಡು ಎರಡ್ ಸಾವಿರದ ಆರ್ನೂರ ಅರವತ್ತು ಕಿಲೋಮೀಟರ್ ಬರೋದ್ರೊಳಗೇನೆ ಅದು ಉಡಿಸಾಗಿರುತ್ತೆ, ಅದಕ್ಕೆ ಗುರಿ ಇಟ್ಟಾಗಿರುತ್ತೆ, ಅದನ್ನು ಮುಗಿಸೇ ಆಗಿರುತ್ತೆ. ಆರ್ನೂರು ಕಿಲೋಮೀಟರ್ ಒಳಗೇನೆ ಮುಗಿಸ್ತಾರೆ ಅಂದ್ರೆ ಇನ್ನು ಎರಡ್ ಸಾವಿರದ ಆರ್ನೂರು ಕಿಲೋಮೀಟರ್ ಬರೋದಿಕ್ಕಾಗುತ್ತಾ? ಸದ್ಯ ಭಾರತ ಹೈ ಅಲರ್ಟ್ ಆಗಿದೆ. ಸಿಂಧೂರ Operation Sindoor ತ್ರೀ ಕೂಡ ಆಗುವಂತ ಸಾಧ್ಯತೆ ಇದೆ. ಪಾಕಿಸ್ತಾನ ಏನಾದರೂ ಪ್ರತಿರೋಧ ಒಡ್ತಾ ಮತ್ತೆ ಭಾರತದ ಮೇಲೆ ದಾಳಿ ಮಾಡುವಂತ ಪ್ರಯತ್ನವನ್ನು ಮಾಡಿದ್ರೆ ಪಾಕಿಸ್ತಾನವನ್ನ ಮುಗಿಸಿ ಹಾಕೋದ್ರಲ್ಲಿ ಅನುಮಾನ ಇಲ್ಲ. ಇವತ್ತು ಮತ್ತೆ ರಾಜನಾಥ್ ಸಿಂಗ್ ಎಲ್ಲ ಸೇನಾ ಮುಖ್ಯಸ್ಥರ ಜೊತೆ ಹಾಗೆ ಸಿ ಡಿ ಎಸ್ ಜೊತೆ ಸಭೆಯನ್ನ ನಡೆಸ್ತಾ ಇದ್ದಾರೆ. ಅಜಿತ್ ದೋವಲ್ ಇಲ್ಲಿ ನರೇಂದ್ರ ಮೋದಿ ಅವರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ಪ್ರತಿದಿನ ಸೇನೆಯಲ್ಲಿ ಆಗ್ತಾ ಇರುವಂತಹ ಏನು ಆ ಎಸ್ಕಲೇಷನ್ ಬಗ್ಗೆ, ಪಾಕಿಸ್ತಾನ ಎಸ್ಕಲೇಷನ್ ಏನು ಮಾಡ್ತಾ ಇದೆ ಅದರ ಬಗ್ಗೆ ಮಾಹಿತಿಯನ್ನ ಕೊಟ್ಟು ಏನೇನು ಸಲಹೆ ಸೂಚನೆ ನಿರ್ದೇಶನಗಳನ್ನು ತಗೊಂಡು ಬಂದು ಸೇನೆಗೆ ಕೊಡ್ತಾ ಇದ್ದಾರೆ. ಇಲ್ಲಿ ಪಾಕಿಸ್ತಾನ ಜಮ್ಮು, ಭುಜ್, ಬಾರ್ಮರ್, ಜೈಸಲ್ಮೇರ್ ಇಲ್ಲೆಲ್ಲ ಪಠಾಣ್ಕೋಟ್ ಮೇಲೆಲ್ಲ ದಾಳಿ ಮಾಡುವಂತ ಪ್ರಯತ್ನ ಮಾಡಿ ವಿಫಲ ಆಗಿದೆ. ಪಾಕಿಸ್ತಾನ ಗಡಿಯಿಂದ ಈಚೆಗೆ ದಾಳಿ ಮಾಡೋಕೆ ಅದು ಸಾಧ್ಯನೇ ಇಲ್ಲ. ಏನಿದ್ರು ಪಂಜಾಬ್, ಗುಜರಾತ್, ಹಾಗೇನೆ ಜ ರಾಜಸ್ಥಾನ್, ಇನ್ನು ಪಿ ಒ ಕೆ ಭಾಗ ಕಾಶ್ಮೀರ, ಅಲ್ಲಿ ಮಾತ್ರ ದಾಳಿ ಮಾಡೋದಕ್ಕೆ ಸಾಧ್ಯ. ಸದ್ಯ ಕಾಶ್ಮೀರದ ಏರ್ಪೋರ್ಟನ್ನು ಸೇನೆ ತನ್ನ ವಶಕ್ಕೆ ತಗೊಂಡಿದೆ. ಅಲ್ಲಿ ಅದು ತಮಗೆ ಬೇಕು, ತಾವು ಅಲ್ಲಿಂದ ಏನು ವಿಮಾನಗಳ ಹಾರಾಟಕ್ಕೆ ಬೇಕಾಗುತ್ತೆ ಅಂತ. ಇನ್ನು ಈ ಭಾಗದ ಗಡಿ ಭಾಗದ ರಾಜಸ್ಥಾನ್, ಪಂಜಾಬ್, ಗುಜರಾತ್ನ ಎಲ್ಲ ಏನು ವಿಮಾನ ಹಾರಾಟವನ್ನು ನಿಷೇಧ ಮಾಡಲಾಗಿದೆ. ದೇಶಕ್ಕೆ ಯಾವ್ಯಾವ ಭದ್ರತಾ ಕ್ರಮಗಳನ್ನ ತಗೊಳ್ಬೇಕೋ ಎಲ್ಲವನ್ನ ಭಾರತ ತೆಗೆದುಕೊಂಡು ಪಾಕಿಸ್ತಾನವನ್ನ ಗಡಿಯಿಂದ ಆಚೆಗೆ ಹೊಡೆದು ಓಡಿಸ್ತೀವಿ ಮಾತ್ರ ಅಲ್ಲ, ಪಾಕಿಸ್ತಾನಕ್ಕೂ ಹೊಡೆದು ಬುದ್ಧಿ ಕಲಿಸ್ತೀವಿ. ಇನ್ನೊಂದ್ಸಾರಿ ಪಾಕಿಸ್ತಾನ ಭಾರತದ ಮೇಲೆ ದಾಳಿ ಮಾಡೋದಿರ್ಲಿ, ಒಂದು ಮಾತಾಡೋದಕ್ಕೂ ಕೂಡ ನೂರು ಸಾರಿ ಯೋಚನೆ ಮಾಡಬೇಕು. ಆ ರೀತಿಯ ದಾಳಿಗೆ ಭಾರತ ಸಂಪೂರ್ಣ ಸಜ್ಜಾಗಿದೆ. ಇಲ್ಲಿ ಪಾಕಿಸ್ತಾನದಲ್ಲಿರುವಂತಹ ಏನು ಆ ರಕ್ಷಣಾ ಸಾಮಗ್ರಿಗಳು, ಉಪಕರಣಗಳು ಒಂದು ವಾರ ಕೂಡ ಬರೋದಿಲ್ಲ ಅನ್ನೋದು ಮತ್ತೊಂದು ವಿಚಾರ. ಈಗಾಗಲೇ ಪಾಕಿಸ್ತಾನದ ಅದರ ಬಳಿಯಲ್ಲಿರುವಂತಹ ರಕ್ಷಣಾ ಸಾಮಗ್ರಿಗಳು ಮುಗಿತಾ ಬರ್ತಾ ಇವೆ. ಪಾಕಿಸ್ತಾನ ನಾಲ್ಕು ದಿನ ಮಾತ್ರ ಯುದ್ಧ ಮಾಡುವಂಥ ಸಾಮರ್ಥ್ಯನ ಹೊಂದಿದೆ. ಅದಾದ ನಂತರ ಪಾಕಿಸ್ತಾನಕ್ಕೆ ಚೀನಾನೋ, ಟರ್ಕಿನೋ, ಅಜರ್ಬೈಜಾನೋ ಅಥವಾ ಬೇರೆ ಇರಾನ್ ಥರದ ರಾಷ್ಟ್ರಗಳು ಏನಾದರೂ ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡಬೇಕು. ಇಲ್ಲ ಅಂದರೆ ಪಾಕಿಸ್ತಾನ ಬರಿಗೈಯಲ್ಲಿ ನಿಂತ್ಕೋಬೇಕಾಗುತ್ತೆ. ಪಾಕಿಸ್ತಾನ ಸದ್ಯ ಭಾರತವನ್ನು ಕೆರಳಿಸ್ತಾ ಇರೋದು ಗಡಿಯಲ್ಲಿ.
ಗಡಿ ಪೂಂಚ್, ರಜೌರಿ ಈ ಪಿ ಒ ಕೆ ಭಾಗದಲ್ಲಿ ಜನಸಾಮಾನ್ಯರ ಮೇಲೆ ದಾಳಿಯನ್ನ ಮಾಡ್ತಾ ಇದೆ. ನಿನ್ನೆ ಸೇನೆಯೇ ಮಾಹಿತಿ ಕೊಟ್ಟಿದೆ, ಹದಿನಾರು ಜನ ಭಾರತೀಯರನ್ನ ನಾಗರಿಕರನ್ನ ಕೊಂದು ಹಾಕಿದೆ. ಇದು ಭಾರತದ ಪ್ರತೀಕಾರಕ್ಕೆ ಮತ್ತೊಂದು ಮುಖ್ಯ ಕಾರಣ. ಭಾರತ ಪಾಕಿಸ್ತಾನವನ್ನ ವಿಶ್ವ ವೇದಿಕೆಯಲ್ಲಿ ಅದರ ಅದನ್ನ ಬೆತ್ತಲು ಮಾಡಿ ಪಾಕಿಸ್ತಾನದ ಈ ಭಯೋತ್ಪಾದನೆಗೆ ಅದು ಕೊಡ್ತಾ ಇರುವಂಥ ಕುಮ್ಮಕ್ಕಿದೆಯಲ್ಲ, ಆ ಕುಮ್ಮಕ್ಕಿನಿಂದಾನೇ ನಾವು ದಾಳಿ ಮಾಡ್ತಾ ಇರುವಂಥದ್ದು. ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಿನೇ ನಾವು ತೀರ್ತೀವಿ ಅಂತ ಹೇಳಿದೆ. ಯಾಕಂದ್ರೆ ಅಮೆರಿಕ ಈ ಯುದ್ಧವನ್ನ ತಡಿಬೇಕು ಅಂತ ಪಾಕಿಸ್ತಾನ ಅಮೆರಿಕಾದ ಹತ್ರ ಗೋಗರಿತಾ ಇದೆ. ಅಮೆರಿಕ ಭಾರತಕ್ಕೆ ಅಮೆರಿಕಾದ ಉಪಾಧ್ಯಕ್ಷ ಜೆ ಡಿ ವ್ಯಾನ್ಸ್ ಹೇಳಿದ್ದಾರೆ, ಇದು ಪಾಕಿಸ್ತಾನ ಭಾರತದ ನಡುವಿನ ಅವರ ನಡುವಿನ ಸಂಘರ್ಷ, ಇದರಲ್ಲಿ ನಮ್ದೇನೂ ಇಲ್ಲ ಅಂತ ಹೇಳಿ ಕೈ ತೊಳ್ಕೊಂಡಿದ್ದಾರೆ. ಇನ್ನು ಮಾರ್ಕೋ ರೂಬಿಯೋ ಏನು ಪಾಕಿಸ್ತಾನದ ರಕ್ಷಣಾ ಏನು ಕಾರ್ಯದರ್ಶಿ ಏನಿದ್ದಾರೆ, ಅವರು ಭಾರತಕ್ಕೆ ಸಲಹೆಯನ್ನು ಕೊಟ್ಟ ನಂತರ ಎಸ್ಕಲೇಟ್ ಮಾಡಬೇಡಿ, ಯುದ್ಧವನ್ನ ಮುಂದುವರಿಸಬೇಡಿ, ನಿಲ್ಲಿಸಿ ಅಂತ ವಿದೇಶಾಂಗ ಸಚಿವ ಜೈಶಂಕರ್ ಸ್ಪಷ್ಟವಾದ ಮಾತುಗಳಿಂದ ಹೇಳಿದ್ದಾರೆ. ನಾವು ಪಾಕಿಸ್ತಾನದ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ, ಭಯೋತ್ಪಾದನೆ ವಿರುದ್ಧ ಯುದ್ಧವನ್ನು ನಾವು ನಿಲ್ಲಿಸೋದಿಲ್ಲ ಅಂತ ಹೇಳಿದ್ದಾರೆ. ಇದು ಭಾರತದ ಗಟ್ಟಿ ನಿರ್ಧಾರ. ನರೇಂದ್ರ ಮೋದಿ ಹೇಳಿದ್ದ ಮಾತು ಸತ್ಯ ಆಗ್ತಾ ಇದೆ. ಅವತ್ತು ಹೇಳಿದ್ದು, ನಾವು ಅವರು ನಿರೀಕ್ಷೆನೂ ಕೂಡ ಮಾಡದೇ ಇರುವಂತಹ, ಅವರು ಊಹೆ ಕೂಡ ಮಾಡ್ಕೊಳ್ಳೋಕಾಗದೇ ಇರುವಂತಹ ಹೊಡೆತವನ್ನು ಕೊಡ್ತೀವಿ ಅಂತ ಹೇಳಿದ್ರು. ಆ ಹೊಡೆತವನ್ನ ಭಾರತ ಸೇನೆ ಕೊಡ್ತಾ ಇದೆ. ನಿನ್ನೆ ಭಾರತ ಹೆಚ್ಚು ಕಡಿಮೆ ಎಲ್ಲ ಪಾಕಿಸ್ತಾನದ ದಾಳಿಗಳನ್ನು ಹಿಮ್ಮೆಟ್ಟಿಸಿದೆ. ಆ ಒಂದು ಇದರಲ್ಲಿ ಭಾರತಕ್ಕೆ ಯಾವ ಹಾನಿ ಕೂಡ ಆಗಿಲ್ಲ ಅನ್ನುವಂಥದ್ದು ಭಾರತದ ಸೇನೆಯ ಶಕ್ತಿಯನ್ನು ತೋರಿಸ್ತಾ ಇದೆ. ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಭಾರತದ ಈ ಜಮ್ಮು ಕಾಶ್ಮೀರ ಗಡಿ ಭಾಗ ಏನಿದೆ ಅದು ಸೇರಿದಂತೆ ಪಂಜಾಬ್, ರಾಜಸ್ಥಾನ್ ಗಡಿ ಭಾಗದಲ್ಲಿ ಬ್ಲ್ಯಾಕ್ಔಟ್ ಮಾಡಲಾಗಿದೆ. ಅಂದ್ರೆ ರಾತ್ರಿ ಬ್ಲ್ಯಾಕ್ಔಟ್ ಅಂದ್ರೆ ಎಲ್ಲ ಮನೆಗಳ, ಅಂಗಡಿಗಳ, ಜನವಾಸ ಪ್ರದೇಶದ ಅಷ್ಟು ಲೈಟ್ಗಳನ್ನು ಆಫ್ ಮಾಡುವಂಥದ್ದು. ಅಂದ್ರೆ ಅವರು ಅಲ್ಲಿಂದ ಈ ಜಾಗವನ್ನ ಗುರಿಯಾಗಿಸಿ ದಾಳಿ ಮಾಡಿದ್ರೆ ಪ್ರಾಣಹಾನಿ ಆಗುತ್ತೆ. ಹಾಗಾಗಿ ಅಲ್ಲೂ ಅಲ್ಲಿ ಯಾರು ಇದ್ದಾರೆ ಅನ್ನೋದು ಗೊತ್ತಾಗದೇ ಇರೋ ರೀತಿಯಲ್ಲಿ ಬ್ಲ್ಯಾಕ್ಔಟ್ ಮಾಡುವಂಥದ್ದು, ಲೈಟ್ಸ್ ಆಫ್ ಮಾಡುವಂಥದ್ದು, ಆ ರೀತಿ ಮಾಡಿ ಭಾರತೀಯರನ್ನ ಸಂರಕ್ಷಿಸುವಂಥದ್ದು. ಹಾಗೇನೆ ಅಲ್ಲಿರುವಂಥ ನಾಗರಿಕರನ್ನ ಗಡಿ ಭಾಗದಿಂದ ಸ್ಥಳಾಂತರ ಮಾಡುವಂಥ ಕೆಲಸವನ್ನು ಈಗಾಗಲೇ ಅಮಿತ್ ಶಾ ಗೃಹ ಸಚಿವರು ಸೂಚನೆ ಕೊಟ್ಟಿದ್ದಾರೆ. ದೇಶದ ಒಳಗಿನ ಭದ್ರತೆಗೆ, ಅಲ್ಲಿನ ಜನಸಾಮಾನ್ಯರ ಭದ್ರತೆಗೆ ಸೇನೆ, ಪ್ಯಾರಾಮಿಲಿಟರಿ ರೆಡಿಯಾಗಿದೆ. ಹಾಗಾಗಿ ಭಾರತದ ನಾಗರಿಕರ ಜೀವವನ್ನು ಉಳಿಸುವಂಥದ್ದು, ಗಡಿ ಭಾಗದಲ್ಲಿರುವಂಥವ್ರನ್ನ, ಹಾಗೆ ಭಾರತಕ್ಕೆ ಪಾಕಿಸ್ತಾನ ಯಾವ ರೀತಿ ದಾಳಿ ಮಾಡ್ತಾ ಇದೆ ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕೊಡುವಂಥದ್ದಕ್ಕೆ ನಿರಂತರವಾಗಿ ಭಾರತ ಭಾರತದ ಏನು ಸಾಮರ್ಥ್ಯವನ್ನು ಪ್ರದರ್ಶನ ಮಾಡ್ತಾ ಇದೆ. ಹಾಗಾಗಿ ಈ ಯುದ್ಧ ಯಾವ ಲೆವೆಲ್ಗೆ ಹೋದ್ರೂ ಕೂಡ ಭಾರತ ಯುದ್ಧವನ್ನು ಗೆಲ್ತೀನಿ, ಪಾಕಿಸ್ತಾನವನ್ನು ಸೋಲಿಸ್ತೀನಿ ಅಂತ ಸ್ಪಷ್ಟವಾಗಿ ತಯಾರಾದ ಹಾಗೆ ಕಾಣಿಸ್ತಾ ಇದೆ.